ಸ್ನೇಹಿತರೆ, ಈ ಕೇಸ್ನ court rarest of the rare case ಅಂತ ಹೇಳಿತ್ತು. 70-80ರ ದಶಕದಲ್ಲಿ ಹುಟ್ಟಿದವರಿಗೆ ಈ ಕೇಸ್ ಬಗ್ಗೆ ಚೆನ್ನಾಗಿ ಗೊತ್ತಿರ್ತದೆ. 29 ವರ್ಷಗಳ ಹಿಂದೆ ನಡೆದ ಈ ಘಟನೆ, ಇದರ ಇಂಪ್ಯಾಕ್ಟ್ ಎಷ್ಟಿತ್ತು ಅಂತ ಹೇಳಿದ್ರೆ ಅಂದಿನ ಎಲ್ಲಾ ನ್ಯೂಸ್ ಪೇಪರ್ಗಳಲ್ಲೂ ಇದೇ ಫ್ರಂಟ್ ಪೇಜ್ ನ್ಯೂಸ್ ಆಗಿತ್ತು. ಇದು ಏನಕ್ಕೆ ಇಷ್ಟೊಂದು ಪಾಪ್ಯುಲರ್ ಆಯಿತು, ಯಾಕೆ ಇಷ್ಟೊಂದು ಜನರ ಗಮನ ಸೆಳೀತು ಅಂತ ಕೇಳೋದಾದ್ರೆ ಇದಕ್ಕೆ ಎರಡು ಅಂಶಗಳ ಕಾರಣ ಆಗುತ್ತೆ. ಒಂದು, ಇದರಲ್ಲಿ ಕೊಲೆ ಮಾಡಿದಂಥವನು ರಾಜಕೀಯ ವ್ಯಕ್ತಿಯಾಗಿದ್ದ. ಇನ್ನೊಂದು ಅಂಶ ಏನಂತ ಹೇಳಿದ್ರೆ, ಈತ ಕೊಲೆ ಮಾಡಿದ ನಂತರ ಬಾಡಿನ ಡಿಸ್ಪೋಸ್ ಮಾಡಕ್ಕೆ ಬಳಸಿದಂಥ ವಿಧಾನ ತುಂಬಾ ಕ್ರೂರವಾಗಿತ್ತು. ಆದ್ರಿಂದ ಈ ಕೇಸು ಎಲ್ಲರ ಜನರ ಗಮನ ಸೆಳೆದಿತ್ತು. ಅದೇ ಡೆಲ್ಲಿಯ ತಂದೂರ್ ಕಾಂಡ್ ಮರ್ಡರ್ ಕೇಸ್. ನೇನಾ ಸಾಹ್ನಿ ಈ ಕೇಸಲ್ಲಿ ಕೊಲೆಯಾದಂಥ ಮಹಿಳೆ ಹಾಗೂ ಸುಶೀಲ್ ಶರ್ಮಾ ಕೊಲೆ ಮಾಡಿದಂತ ಅಪರಾಧಿ. ನೇನಾ ಸಾಹ್ನಿ ಹರ್ಭಜನ್ ಸಿಂಗ್ ಹಾಗೂ ಜಸ್ವಂತ್ ಕೌರ್ನ ಮಗಳು. ಆಕೆ ತುಂಬಾ ಬುದ್ಧಿವಂತೆ. ಕಾಲೇಜಲ್ಲಿದ್ದಾಗ ಸ್ಟೂಡೆಂಟ್ ಪೊಲಿಟಿಕ್ಸ್ ಅಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾಳೆ, ಒಳ್ಳೆ ಮಾತುಗಾತಿ, ಹಾಗೆ ಧೈರ್ಯವಂತೆ. ಇದನ್ನೆಲ್ಲ ಗಮನಿಸಿದ ಕಾಂಗ್ರೆಸ್ ಸರ್ಕಾರ ಆಕೆನ 1989ರಲ್ಲಿ ಡೆಲ್ಲಿಯ ಯೂತ್ ಕಾಂಗ್ರೆಸ್ ಗರ್ಲ್ಸ್ ವಿಂಗ್ಸ್ ನ ಜನರಲ್ ಸೆಕ್ರೆಟರಿಯನ್ನಾಗಿ ನೇಮಕ ಮಾಡ್ತದೆ. ಈತ ಸುಶೀಲ್ ಶರ್ಮಾ ಆತನು ಕೂಡ ಆತನ ಕಾಲೇಜ್ ದಿನಗಳಲ್ಲಿ ಸ್ಟೂಡೆಂಟ್ ಪೊಲಿಟಿಕ್ಸ್ ನಲ್ಲಿ ತುಂಬಾ ಆಕ್ಟಿವ್ ಆಗಿರ್ತಾನೆ. ಆತ ಕೂಡ ಒಳ್ಳೆ ಮಾತುಗಾರ. ನೇನಳ ಎಲ್ಲಾ ಗುಣಗಳು ಸಹ ಇವನಲ್ಲೂ ಇದ್ವು. ಇದನ್ನು ಗಮನಿಸಿದ ಕಾಂಗ್ರೆಸ್ ಸರ್ಕಾರ ಈತನನ್ನ 1979ರಲ್ಲಿ ಡೆಲ್ಲಿಯ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ನೇಮಕ ಮಾಡುತ್ತೆ. ಆದ್ರೆ ಸುಶೀಲ್ ಅಲ್ಲಿ ಒಂದು ವಿಲನಿಶ್ ಗುಣ ಇತ್ತು. ಅದೇನಂತ ಹೇಳಿದ್ರೆ, ಆತ ತನ್ನ ಪವರ್ನ ಪ್ರದರ್ಶಿಸ್ತಾ ಇದ್ದ. ಅದಕ್ಕೋಸ್ಕರ ಆತ ಒಂದು ಗನ್ನ ಕೂಡ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದ. ಸಮಯ ಸಿಗ್ದಾಗೆಲ್ಲ ಈ ಗನ್ ಅದು ಹೊರಗೆ ತೆಗೆದು ಪ್ರದರ್ಶಿಸ್ತಾ ಇದ್ದ. ಇವರಿಬ್ರು ಪಾರ್ಟಿಯ ಒಂದು ಮೀಟಿಂಗ್ ಅಲ್ಲಿ ಭೇಟಿ ಆಗ್ತಾರೆ. ಸುಶೀಲ್ ಶರ್ಮಾ ನೇನಳನ್ನು ನೋಡಿದ ತಕ್ಷಣ ಆತನಿಗೆ ಲವ್ ಅಟ್ ಫಸ್ಟ್ ಸೈಟ್ ಆಗುತ್ತೆ. ಆಕೆನ ಅವನು ಇಂಪ್ರೆಸ್ ಮಾಡಕ್ಕೆ ಹಲವಾರು ಪ್ರಯತ್ನಗಳನ್ನ ಮಾಡ್ತಾನೆ ಹಾಗೂ ಆ ಪ್ರಯತ್ನಗಳಲ್ಲಿ ಆತ ಯಶಸ್ವಿ ಆಗ್ತಾನೆ. ಅವರಿಬ್ಬರಲ್ಲಿ ಸ್ನೇಹ ಬೆಳೀತದೆ. ಈ ಸ್ನೇಹ ಹೋಗ್ತಾ ಹೋಗ್ತಾ ಲವ್ ಕನ್ವರ್ಟ್ ಆಗುತ್ತೆ. ಅವರಿಬ್ರು 1993ರಲ್ಲಿ ಮದುವೆ ಆಗ್ತಾರೆ. ಈ ಮದುವೆಯ ಒಂದು ವಿಶೇಷತೆ ಏನಂತ ಹೇಳಿದ್ರೆ, ಇದು ಸೀಕ್ರೆಟ್ ಮ್ಯಾರೇಜ್ ಆಗಿರ್ತದೆ. ಈ ಮದುವೆಯಲ್ಲಿ ನೇನಳ ಮನೆಯಿಂದ ಬರೀ ಇಬ್ರು ಮೂವರು ಮಾತ್ರ ಭಾಗವಹಿಸಿರ್ತಾರೆ. ಹಾಗೆ ಸುಶೀಲ್ ಶರ್ಮಾ ಮನೆಯಿಂದನೂ ಕೂಡ ಇಬ್ರು ಮೂವರು ಮಾತ್ರ ಭಾಗವಹಿಸಿರ್ತಾರೆ. ಈತ ಏನಕ್ಕೆ ಸೀಕ್ರೆಟ್ ಆಗಿ ಮದುವೆ ಆಗ್ತಾನೆ ಅಂದ್ರೆ, ಈತ ರಾಜಕೀಯದಲ್ಲಿ ಇರೋದ್ರಿಂದ ಈ ಮದುವೆ ಬಹಿರಂಗವಾದ್ರೆ ಈತನ ರಾಜಕೀಯ ಭವಿಷ್ಯ ಕುಂಠಿತ ಆಗುತ್ತೆ ಅಂತ ಹೇಳಿ ಆತ ಇದನ್ನು ಸೀಕ್ರೆಟ್ ಆಗಿ ಮದುವೆ ಆಗಿರ್ತಾನೆ. ಆ ವಿಷಯವನ್ನು ನೇನಳಿಗೂ ಹೇಳಿರ್ತಾನೆ. ನೇನ ಸಹ ಇದಕ್ಕೆ ಒಪ್ಕೊಂಡಿರ್ತಾಳೆ. ನಂತರದಲ್ಲಿ ಅವರಿಬ್ರು ಡೆಲ್ಲಿಯ ಗೋಲ್ ಮಾರ್ಕೆಟ್ ರೋಡಲ್ಲಿರೋ ಒಂದು ಮನೆಯಲ್ಲಿ ಜೀವನ ಆರಂಭಿಸ್ತಾರೆ. ಮೊದಮೊದಲು ಚೆನ್ನಾಗಿ ಇವ್ರ ಜೀವನ ನಡೀತದೆ. ಎರಡನೇ ವರ್ಷಕ್ಕೆ ಕಾಲಿಟ್ಟಾಗ ಇವರಿಬ್ಬರಲ್ಲಿ ಕೆಲವು ಮನಸ್ತಾಪಗಳು ಮೂಡಿರ್ತವೆ. ಆ ಮನಸ್ತಾಪ ಮೂಡಕ್ಕೆ ಮುಖ್ಯವಾದ ಕಾರಣ ಏನಂತ ಹೇಳಿದ್ರೆ, ನೇನಾ ಬಂದು ಸ್ವತಂತ್ರವಾಗಿ ಬದುಕಬೇಕಂತ ಆಸೆ ಇಟ್ಕೊಂಡಿರೋಳು, ಹಾಗೆ ತನ್ನ ಭವಿಷ್ಯವನ್ನು ರೂಪಿಸ್ಕೋಬೇಕಂತ ಕನಸು ಕಂಡವಳು. ಆದ್ರೆ ಸುಶೀಲ್ ಆಕೆಯನ್ನ ನಾಲ್ಕು ಗೋಡೆಯ ಮಧ್ಯೆ ಇಟ್ಟಿರ್ತಾನೆ. ಆತ ಆಕೆನ ಯಾವುದೇ ಕಾರ್ಯಕ್ರಮ ಕರ್ಕೊಂಡು ಹೋದ್ರು ಆಕೆಯನ್ನ ಹೆಂಡತಿ ಅಂತ ಪರಿಚಯ ಮಾಡಿಸ್ತಿರ್ಲಿಲ್ಲ, ಆಕೆಯನ್ನ ಸ್ನೇಹಿತೆ ಅಂತ ಪರಿಚಯ ಮಾಡಿಸ್ತಿರ್ತಾನೆ. ಇನ್ನೊಂದು ಕಾರಣ ಏನಂತ ಹೇಳಿದ್ರೆ, ಸುಶೀಲ್ಗೆ ಬೇರೆ ಹುಡುಗಿಯರ ಜೊತೆ ಅನೈತಿಕ ಸಂಬಂಧ ಇರ್ತದೆ. ಆತ ರಾಜಕೀಯ ವ್ಯಕ್ತಿ ಆಗಿರೋದ್ರಿಂದ ಬೇರೆ ಬೇರೆ ಹುಡುಗಿಯರುಗಳಿಗೆ ಬೇರೆ ಬೇರೆ ಕೆಲಸಗಳನ್ನ ಮಾಡಿಕೊಡ್ತಿರ್ತಾನೆ. ಹಾಗೆ ಕೆಲಸ ಮಾಡ್ಕೊಡ್ಬೇಕಾದ್ರೆ ಅವರೊಂದಿಗೆ ಓಡಾಟ ಇರ್ತದೆ. ಅವಕಾಶ ಸಿಕ್ಕಿದಾಗ ಅವರೊಂದಿಗೆ ಅನೈತಿಕ ಸಂಬಂಧ ಕೂಡ ಬೆಳೆಸ್ತಾ ಇರ್ತಾನೆ.
ಇದು ನಯನಳಿಗೆ ಗೊತ್ತಾಗಿರ್ತದೆ. ನಯನ ಅವನಿಗೆ ನೇರವಾಗಿ ಪ್ರಶ್ನೆ ಕೇಳ್ತಿರ್ತಾಳೆ, ಆತ ಅದಕ್ಕೆ ಜಗಳ ಆಡ್ತಿರ್ತಾನೆ. ಸುಶೀಲ್ ತಾನು ಏನ್ ಮಾಡಿದ್ರು ಕೇಳಬಾರ್ದು, ನಯನ ಮಾತ್ರ ಆತನನ್ನ ಪ್ರೀತಿಸ್ತಾ ಇರ್ಬೇಕನ್ನೋದು ಅವನ ಉದ್ದೇಶ ಆಗಿರ್ತದೆ. ಹೀಗೆ ಇವರಿಬ್ಬರು ಜಗಳಗಳು ಮುಂದುವರಿತಾ ಹೋಗ್ತಿರ್ತವೆ. ಕೆಲವು ದಿನ ನಯನಳನ್ನ ಈತ ಬಂಧಿಸಿ ಕೂಡ ಇಟ್ಟಿರ್ತಾನೆ. ನಂತರ ದಿನಗಳಲ್ಲಿ ಈತ ಅವನ ಕೆಲಸದವನಿಗೆ ಹೇಳಿರ್ತಾನೆ, ನಯನಳ ಮೇಲೆ ಕಣ್ಣಿಟ್ಟಿರೋದಕ್ಕೆ ಆಕೆ ಎಲ್ಲಿ ಹೋಗ್ತಾಳೆ, ಎಲ್ಲಿಗೆ ಬರ್ತಾಳೆ, ಯಾರೊಂದಿಗೆ ಮೀಟ್ ಮಾಡ್ತಾಳೆ ಅನ್ನೋದೆಲ್ಲ ವಿಷಯಗಳನ್ನ ಸುಶೀಲ್ ತಿಳ್ಕೊಂತಾ ಇರ್ತಾನೆ. ಹೀಗಿರುವಾಗ ನಯನ ಒಂದ್ ದಿವಸ ಹೊರಗೋಗಿರ್ತಾಳೆ. ಅಲ್ಲಿ ಆಕೆಗೆ ಕಾಲೇಜ್ ಫ್ರೆಂಡ್ ಆದ ಮತ್ಲೂಬ್ ಕರೀಂ ಆಕಸ್ಮಿಕವಾಗಿ ಭೇಟಿ ಆಗ್ತಾನೆ. ನಂತರದಲ್ಲಿ ಅವರಿಬ್ರು ಭೇಟಿಗಳು ಹಾಗೆ ಮುಂದುವರಿತಾ ಹೋಗ್ತವೆ. ನಯನ ಆತನೊಂದಿಗೆ ಫೋನಲ್ಲಿ ಕೂಡ ಮಾತಾಡ್ತಾ ಇರ್ತಾಳೆ. ಈ ವಿಷಯ ಸುಶೀಲ್ ಗೊತ್ತಾಗ ಆತ ಕೋಪಗೊಳ್ತಾನೆ. ಸುಶೀಲ್ ಕೋಪ ಮಾಡ್ಕೊಳ್ಳೋಕೆ ಇನ್ನೊಂದು ಕಾರಣ ಕೂಡ ಇರ್ತದೆ. ಅದೇನಂತ ಹೇಳಿದ್ರೆ, ಈ ಮತ್ಲೂಬ್ ಕರೀಮು ಕಾಲೇಜು ದಿನಗಳಲ್ಲಿ ನಯನಳ ಬಾಯ್ ಫ್ರೆಂಡ್ ಆಗಿರ್ತಾನೆ. ಅವರಿಬ್ರು ಪರಸ್ಪರ ಪ್ರೀತಿಸಿರ್ತಾರೆ. ಈ ಪ್ರೀತಿಗೆ ನಯನಳ ಮನೆಯಲ್ಲಿ ಒಪ್ಪಿಗೆ ಸಿಕ್ಕಿರಲ್ಲ. ಕಾರಣ ಏನಂತ ಹೇಳಿದ್ರೆ, ಮತ್ಲೂಬ್ ಕರೀಮು ಮುಸ್ಲಿಂ ಅವನು. ಹಾಗಾಗಿ ಅವರಿಬ್ರು ಬೇರೆ ಬೇರೆ ಆಗಿರ್ತಾರೆ. ಆದ್ರೆ ಅವರಿಬ್ಬರಲ್ಲಿ ಸ್ನೇಹ ಆಗಿ ಉಳ್ಕೊಂಡಿರ್ತದೆ. ಈಗ ಇವರಿಬ್ರು ಭೇಟಿ ಮಾಡ್ತಿರೋದನ್ನ ಸುಶೀಲ್ ಅವರಿಬ್ಬರಲ್ಲಿ ಮತ್ತೆ ಅಫೇರ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ಅಪಾರ್ಥ ಮಾಡ್ಕೊಂಡಿರ್ತಾನೆ. ಆದ್ರೆ ನಯನಳ ಮೈಂಡ್ ಅಲ್ಲಿ ಬೇರೆನೋ ಒಂದು ಪ್ಲಾನ್ ರನ್ ಆಗ್ತಾ ಇರ್ತದೆ. ಅದೇನಂತ ಹೇಳಿದ್ರೆ, ಸುಶೀಲ್ನಿಂದ ದೂರ ಆಗಿ ಆಕೆ ಆಸ್ಟ್ರೇಲಿಯಾಗೆ ಹೋಗಿ ಎಕ್ಸ್ಪೋರ್ಟ್ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂತ ಅವಳು ಪ್ಲಾನ್ ಮಾಡ್ತಿರ್ತಾಳೆ. ಆ ಬಿಸ್ನೆಸ್ಗೋಸ್ಕರನೇ ಅವಳು ಮತ್ಲೂಬ್ ಕರೀಮ್ನ ಮೀಟ್ ಆಗೋದು, ಫೋನ್ ನಲ್ಲಿ ಮಾತಾಡೋದೆಲ್ಲ ಮಾಡ್ತಿರ್ತಾಳೆ ಆತನ ಸಹಾಯಕ್ಕಾಗಿ. ಸುಶೀಲ್ಗೊಂದು ಕೆಟ್ಟ ಅಭ್ಯಾಸ ಇರ್ತದೆ. ಆತ ದಿನವೂ ಮನೆಗೆ ಬಂದ ತಕ್ಷಣ ಆತ ಆ ಲ್ಯಾಂಡ್ ಲೈನ್ ಫೋನ್ ತೆಗೆದು ಅದರಲ್ಲಿ ರೀಡೇಲ್ ಮಾಡ್ತಿರ್ತಾನೆ. ಅದೇನಕ್ಕೆ ಅಂತ ಹೇಳಿದ್ರೆ, ಆಕೆ ಯಾರೊಂದಿಗೆ ಮಾತಾಡಿದಳಂತ ತಿಳ್ಕೊಳ್ಳೋದಕ್ಕೆ ಅವನು ಹಾಗೆ ಮಾಡ್ತಾ ಇರ್ತಾನೆ. ಜುಲೈ 2ನೇ ತಾರೀಕು 1995 ಆ ದಿನ ನಯನ ಮತ್ಲೂಬ್ನೊಂದಿಗೆ ಲ್ಯಾಂಡ್ ಲೈನ್ ಫೋನ್ ಇಂದ ಮಾತಾಡ್ತಾ ಇರ್ತಾಳೆ. ಸೊ ಅದೇ ಸಮಯಕ್ಕೆ ಸುಶೀಲ್ ಅಲ್ಲಿಗೆ ಬರ್ತಾನೆ. ಸುಶೀಲ್ ಬಂದ ತಕ್ಷಣ ನಯನ ಲ್ಯಾಂಡ್ ಲೈನ್ ಫೋನ್ ನ ಕಟ್ ಮಾಡಿ ಆಕೆ ಬೇರೊಂದು ರೂಮ್ಗೆ ಹೊರಟು ಬಿಡ್ತಾಳೆ. ಆಕೆ ಹೋದ ತಕ್ಷಣ ಸುಶೀಲ್ ಆ ಫೋನ್ ರಿಸೀವರ್ ತೆಗೆದು ರೀಡೈಲ್ ಮಾಡ್ತಾನೆ. ಆ ಕಡೆಯಿಂದ ಮತ್ಲೂಬ್ ಕರೀಂ ಧ್ವನಿ ಕೇಳ್ತದೆ. ಆತ ಇಮಿಡಿಯೇಟ್ಗೆ ಕಾಲ್ ಕಟ್ ಮಾಡಿ ನೇನಳ ಇದ್ದಂಥ ರೂಮಿಗೆ ಬರ್ತಾನೆ. ಆಕೆಯೊಂದಿಗೆ ಜಗಳ ಮಾಡ್ತಾನೆ. ಆ ದಿನ ನೇನ ಕೂಡ ಅವನಿಗೆ ಮಾತಿಗೆ ಮಾತು ಎದುರುತ್ತರ ಕೊಡ್ತಾಳೆ. ಸೊ ಒಂದು ಸಂದರ್ಭದಲ್ಲಿ ಆತ ತನ್ನ ಕಂಟ್ರೋಲ್ನ ಕಳ್ಕೊಂಡು ತನ್ನ ಬಳಿ ಇದ್ದ ಒಂದು ಗನ್ನು ತೆಗೆದು ಆಕೆಯ ಮೇಲೆ 3 ರೌಂಡ್ ಫೈರ್ ಮಾಡ್ತಾನೆ. ಒಂದು ಬುಲೆಟ್ ಆಕೆಯ ತಲೆಗೆ ಶೂಟ್ ಆಗುತ್ತೆ, ಇನ್ನೊಂದು ಆಕೆಯ ಕುತ್ತಿಗೆಯನ್ನು ಸೀಳಿದ್ರೆ ಮೂರನೆಯದು ಮಿಸ್ಫೈರ್ ಆಗಿ ಎಸಿಗೆ ಶೂಟ್ ಆಗುತ್ತೆ. ವಾಸ್ತವಕ್ಕೆ ಬಂದ ಸುಶೀಲ್ ಶರ್ಮಾ ಈಗ ಆಕೆಯ ಬಾಡಿಯನ್ನು ಡಿಸ್ಪೋಸ್ ಮಾಡೋದಕ್ಕೆ ಒಂದು ಪ್ಲಾನ್ ಮಾಡ್ತಾನೆ. ಆತ ಇಮಿಡಿಯೇಟ್ ಆಗಿ ಅಲ್ಲಿದ್ದಂತ ಒಂದು ಬೆಡ್ಶೀಟ್ ಮತ್ತು ಕವರ್ ಇಂದ ಆಕೆಯ ಬಾಡಿನ ರ್ಯಾಪ್ ಮಾಡಿ ಆತನ ಕಾರಿನ ಡಿಕ್ಕಿಯಲ್ಲಿ ಹಾಕೊಂಡು ಸೀದಾ ಯಮುನಾ ನದಿಯ ಫ್ಲೈಓವರ್ ಮೇಲೆ ಬರ್ತಾನೆ. ಆತನ ಪ್ಲಾನ್ ಏನಾಗಿರುತ್ತೆ ಅಂದ್ರೆ, ಆ ಫ್ಲೈಓವರ್ ಮೇಲಿಂದ ನಯನಳ ಬಾಡಿನ ಯಮುನಾ ರಿವರ್ಗೆ ಹಾಕ್ಬಿಡೋದು ಅನ್ನೋದು ಒಂದು ಪ್ಲಾನ್ ಆಗಿರ್ತದೆ. ಆಗ ಸಮಯ 9:30 ಆಗಿರ್ತದೆ. ಇನ್ನು ಆ ರಸ್ತೆಯಲ್ಲಿ ವಾಹನಗಳ ಓಡಾಟ ಹಾಗೆ ಇರ್ತದೆ. ಆತ ಆಕೆಯ ಬಾಡಿಯನ್ನು ಆ ರೀತಿಯಾಗಿ ಹಾಕ್ಬೇಕಾದ್ರೆ ಆತನನ್ನು ಯಾರಾದ್ರೂ ಗುರುತಿಸ್ತಾರೆ ಅಂತ ಭಯಪಟ್ಟು ಆ ಪ್ಲಾನ್ ನ ಚೇಂಜ್ ಮಾಡಿ ಅಲ್ಲಿಂದ ಸೀದಾ ಅವನು ಭಾಗ್ಯ ರೆಸ್ಟೋರೆಂಟ್ಗೆ ಬರ್ತಾನೆ. ಈ ಭಾಗ್ಯ ರೆಸ್ಟೋರೆಂಟು ಸುಶೀಲ್ ಹಾಗೂ ಆತನ ಫ್ರೆಂಡ್ನ ಮಾಲೀಕತ್ವದಲ್ಲಿರ್ತದೆ. ಆತ ಅಲ್ಲಿ ಬಂದಾಗ ರಾತ್ರಿ 10:15 ಗಂಟೆ ಆಗಿರ್ತದೆ. ಹೋಟೆಲಿನಲ್ಲಿ ಇನ್ನೂ ಕಸ್ಟಮರ್ಸ್ ಇರ್ತಾರೆ. ಅಲ್ಲಿಗೆ ಬಂದ ಸುಶೀಲ್ ಹೋಟೆಲ್ನ ಮ್ಯಾನೇಜರ್ ಕೇಶವಕುಮಾರ್ನ ಮೀಟ್ ಮಾಡಿ ಅಲ್ಲಿದ್ದಂಥ ಕಸ್ಟಮರ್ ಹಾಗೂ ಹೋಟೆಲ್ ಸಿಬ್ಬಂದಿನ ಕಳ್ಸಕ್ಕೆ ಹೇಳ್ತಾನೆ. ಸೊ ಅವನ ಮಾತಿನಂತೆ ಕೇಶವಕುಮಾರ್ ಅಲ್ಲಿದ್ದಂಥ ಕಸ್ಟಮರ್ ಹಾಗೂ ಸಿಬ್ಬಂದಿನ ಕೆಲವೇ ನಿಮಿಷಗಳಲ್ಲಿ ಕಳಿಸ್ಬಿಡ್ತಾನೆ. ಆ ನಂತರ ಸುಶೀಲ್ ನಡೆದ ಘಟನೆಯನ್ನು ಕೇಶವಕುಮಾರ್ಗೆ ಹೇಳ್ತಾನೆ. ಹಾಗೆ ಆ ನಯನಳ ಬಾಡಿಯನ್ನು ಡಿಸ್ಪೋಸ್ ಮಾಡೋದಕ್ಕೆ ಅವನಿಂದ ಸಹಾಯ ಕೇಳ್ತಾನೆ. ಮೊದಲು ಗಾಬರಿಯಾದ ಸುಶೀಲ್ ನಂತರ ಆ ಸುಶೀಲ್ನ ಒತ್ತಡಕ್ಕೆ ಮಣಿದು ಆ ಬಾಡಿಯನ್ನು ಡಿಸ್ಪೋಸ್ ಮಾಡೋದಕ್ಕೆ ಸಹಾಯ ಮಾಡೋಕ್ಕೆ ಒಪ್ಕೊಂತಾನೆ. ಕೆಲವೇ ನಿಮಿಷಗಳಲ್ಲಿ ಇವರಿಬ್ಬರು ಸೇರ್ಕೊಂಡು ಒಂದು ಪ್ಲಾನ್ ರೆಡಿ ಮಾಡ್ತಾರೆ. ಅದೇನಂತ ಹೇಳಿದ್ರೆ ನಯನಳ ಬಾಡಿನ ತಂದೂರು ಒಲೆಯಲ್ಲಿ ಹಾಕಿ ಸುಟ್ಟು ಬಿಡೋದು ಅಂತ. ತಂದೂರಿ ಒಲೆ ಅಂತ ಹೇಳಿದ್ರೆ ರೊಟ್ಟಿ ಮತ್ತೆ ಮಾಂಸವನ್ನು ಬೇಯಿಸಕ್ಕೆ ಈ ಒಲೆಯನ್ನು ಬಳಸ್ತಾರೆ. ಇದು ಸಾಮಾನ್ಯವಾಗಿ ನಾರ್ತ್ ಇಂಡಿಯನ್ ಹೋಟೆಲ್ಸ್ಗಳಲ್ಲಿ ಇರ್ತವೆ. ಇದು ಹೋಟೆಲಿನ ಹಿತ್ತಲಲ್ಲಿ ಇಟ್ಟಿರ್ತಾರೆ ಈ ಒಲೆನ. ಯಾಕಂತ ಹೇಳಿದ್ರೆ ಇದರಿಂದ ಹೊಗೆ ತುಂಬಿಕೊಳ್ಳುವಂತ ಒಂದು ಸಂಭವ ಜಾಸ್ತಿ ಇರೋದ್ರಿಂದ ಇದನ್ನ ಓಪನ್ ಪ್ಲೇಸ್ ಅಲ್ಲೇ ಜಾಸ್ತಿ ಇಟ್ಟಿರ್ತಾರೆ. ಹಾಗಾಗಿ ಎಲ್ಲ ಹೋಟ್ಲುಗಳಲ್ಲೂ ಇದು ಹಿತ್ತಲ ಕಡೆನೇ ಇರ್ತದೆ. ಈ ಹೋಟ್ಲಲ್ಲೂ ಕೂಡ ಇದು ಹಿತ್ತಲ ಕಡೆನೇ ಇರ್ತದೆ, ಓಪನ್ ಪ್ಲೇಸ್ ಅಲ್ಲಿ. ಸೊ ಕೆಲವೇ ನಿಮಿಷಗಳಲ್ಲಿ ಇವರು ನೇನಳ ಬಾಡಿನ ಆ ತಂದೂರು ಒಲೆ ಹತ್ರ ತಗೊಬರ್ತಾರೆ. ಇಲ್ಲಿ ಒಂದು ಪ್ರಾಬ್ಲಮ್ ಇರ್ತದೆ. ಅದೇನಂತ ಹೇಳಿದ್ರೆ ನಯನಳ ಬಾಡಿ ಆ ತಂದೂರು ಒಲೆಯಲ್ಲಿ ಇಳಿಸ್ತಾ ಇರೋದಿಲ್ಲ. ಆ ತಂದೂರು ಒಲೆಯ ಮುಖಭಾಗ ಏನು ಓಪನಿಂಗ್ ಇರ್ತದೆ ಅದು ತುಂಬಾ ಚಿಕ್ಕದಿರ್ತದೆ. ಆಗ ಸುಶೀಲ್ ಶರ್ಮಾ ಹೋಟೆಲಲ್ಲಿದ್ದಂಥ ಒಂದು ಮಾಂಸ ಕತ್ತರಿಸುವ ಮಚ್ಚನ್ನು ತಗೊಂಡ್ಬಂದು ನೇನಳ ಬಾಡಿಯನ್ನು ತುಂಡು ತುಂಡಾಗಿ ಕತ್ತರಿಸಿ ಆ ತಂದೂರು ಒಲೆಯಲ್ಲಿ ತುಂಬ್ತಾನೆ. ಅದರ ಜೊತೆಗೆ ಕೆಲವೊಂದು ವೇಸ್ಟ್ ಪೇಪರ್ಗಳು ಹಾಗೂ ಕಾರ್ಡ್ಬೋರ್ಡ್ ಶೀಟ್ಗಳನ್ನು ಹಾಕ್ತಾನೆ. ಅದರ ಜೊತೆಗೆ ಅಲ್ಲಿದ್ದಂಥ ಒಂದು ಬೆಣ್ಣೆಯ ಪ್ಯಾಕೆಟ್ ಅನ್ನು ಕಟ್ ಮಾಡಿ ಅದಕ್ಕೆ ಸುರಿತಾನೆ. ಆ ನಂತರ ಬೆಂಕಿ ಹಚ್ತಾನೆ. ಬೆಣ್ಣೆ ಹಾಕಿರೋದ್ರಿಂದ ಉರಿ ಬೇಗ ಹಚ್ಕೊಳ್ತದೆ. ಹಾಗೆ ತಂದೂರಿ ಒಲೆಯ ಮುಖದಿಂದ ಒಂದು 2-3 ಅಡಿ ಮೇಲಕ್ಕೆ ಉರಿ ಬರ್ತಾ ಇರ್ತದೆ. ಕೇಶವನ ಆ ಒಲೆ ಹತ್ರನೇ ಬಿಟ್ಟು ಈಗ ಸುಶೀಲ್ ಗೇಟ್ ಬಳಿ ಬರ್ತಾನೆ. ತಮ್ಮನ್ನ ಯಾರಾದ್ರೂ ನೋಡ್ತಿದಾರಾ ಏನು ಅಂತ ಚೆಕ್ ಮಾಡೋದಕ್ಕೆ ಅಲ್ಲಿಗೆ ಬರ್ತಾನೆ. ಅದೇ ಸಮಯಕ್ಕೆ ಆ ರಸ್ತೆಯಲ್ಲಿ ಗಸ್ತಿನಲ್ಲಿದ್ದಂಥ ಪೊಲೀಸರಾದ ಅಬ್ದುಲ್ ಮತ್ತೆ ಚೆಂಡೇರ್ ಪಾಲ್ ಅಲ್ಲಿ ಬರ್ತಾರೆ. ಅವ್ರಿಗೂ ಕೂಡ ಆ ಬೆಂಕಿ ಕಾಣಿಸುತ್ತೆ. ಅವರು ಹೋಟೆಲಿನ ಗೇಟ್ ಬಳಿ ಬಂದಾಗ ಅಲ್ಲಿ ಸುಶೀಲ್ ಸಿಗ್ತಾನೆ. ಸುಶೀಲ್ಗೆ ಅವ್ರು ಕೇಳ್ತಾರೆ, ಏನಿದು ಬೆಂಕಿ ಅಂತ. ಆಗ ಸುಶೀಲ್ ಹೇಳ್ತಾನೆ, ಪಾರ್ಟಿಯ ಹಳೆ ಪೋಸ್ಟರ್ಗಳನ್ನ ಸುಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸರಿ, ಅವರು ಆ ಬೆಂಕಿಯನ್ನು ಬೇಗ ಕಂಟ್ರೋಲ್ ಮಾಡಿ ಅಂತ ಹೇಳಿ ಒಂದು ಚಿಕ್ಕದಾಗಿ ವಾರ್ನ್ ಮಾಡಿ ಅಲ್ಲಿಂದ ಹೊರಟು ಬಿಡ್ತಾರೆ. ಆಗ ಸುಶೀಲ್ ಮತ್ತೆ ಗೇಟ್ನ ಲಾಕ್ ಮಾಡಿ ಮತ್ತೆ ತಂದೂರಿ ಒಲೆ ಬಳಿ ಬರ್ತಾನೆ. ಆತ ಈ ಪ್ರೋಸೆಸ್ನ ಆದಷ್ಟು ಬೇಗ ಮುಗಿಸಕ್ಕೆ ಇನ್ನಷ್ಟು ಪೇಪರ್ಗಳನ್ನ ಹಾಕಿ ಒಂದು 2-3 ಪ್ಯಾಕೆಟ್ ಬೆಣ್ಣೆಯನ್ನು ಮತ್ತೆ ಸುರಿತಾನೆ. ಯಾವಾಗ 2-3 ಪ್ಯಾಕೆಟ್ ಬೆಣ್ಣೆಯನ್ನು ಸುರಿತಾನೋ ಆ ಬೆಂಕಿ ಇನ್ನೂ ಒಂದು 2-3 ಅಡಿ ಜಾಸ್ತಿ ಎತ್ತರಕ್ಕೆ ಬರ್ತಾ ಇರ್ತದೆ. ಸೊ ಅದೇ ಸಮಯದಲ್ಲಿ ಆ ಹೋಟೆಲಿನ ಹೊರಗೆ ಒಂದು ಫುಟ್ಪಾತ್ ಅಲ್ಲಿ ಮಲಗಿದ್ದಂತ ಒಂದು ತರಕಾರಿ ಮಾರುವ ಮಹಿಳೆ, ಆಕೆಯ ಹೆಸರು ಅನಾರು ಅಂತ, ಆಕೆಗೆ ಎಚ್ಚರ ಆಗುತ್ತೆ. ಎಚ್ಚರ ಆಗಿ ಅವಳು ನೋಡಿದಾಗ ಹೋಟೆಲಿನಲ್ಲಿ ಬೆಂಕಿ ಕಾಣಿಸ್ತಾ ಇರ್ತದೆ. ಅದು ದೊಡ್ಡದಾಗಿ ಉರಿತಾ ಇರ್ತದೆ. ಆಕೆ ಹೋಟೆಲಿಗೆ ಬೆಂಕಿ ಬಿದ್ದಿದೆ ಅಂತ ತಪ್ಪಾಗಿ ತಿಳ್ಕೊಂಡು ಜೋರಾಗಿ ಕೂಗಕ್ಕೆ ಶುರು ಮಾಡ್ತಾಳೆ, ಬೆಂಕಿ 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 ಅಂತ.
ಸೊ ಆಗ ಮತ್ತೆ ಈ ಗಸ್ತಿನಲ್ಲಿದ್ದಂಥ ಪೊಲೀಸರಾದ ಅಬ್ದುಲ್ ಮತ್ತೆ ಚಂಡೇರ್ಪಾಲು ಓಡಿ ಅಲ್ಲಿಗೆ ಬರ್ತಾರೆ. ಅಲ್ಲಿ ಬಂದಾಗ ಆ ಗೇಟಲ್ಲಿ ಈಗ ಸುಶೀಲ್ ಕಾಣೋದಿಲ್ಲ ಅವರಿಗೆ. ಸೊ ಅಬ್ದುಲ್ ಇಮಿಡಿಯೇಟ್ ಆಗಿ ತನ್ನ ವಾಕಿಟಾಕಿಯಿಂದ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ತಾನೆ. ಆತ ಹೋಟೆಲಿನ ಹಿಂದಿನ ಕಾಂಪೌಂಡ್ ಜಂಪ್ ಮಾಡಿ ಒಳಗೆ ಬರ್ತಾನೆ. ಒಳಗೆ ಬಂದಾಗ ತಂದೂರು ಒಲೆ ಹತ್ರ ಕೇಶವ್ ಕುಮಾರ್ ನಿಂತು ಪೇಪರ್ಗಳನ್ನ ಹಾಕ್ತಿರ್ತಾನೆ. ಅಲ್ಲಿ ಬಂದ ಅಬ್ದುಲ್ಲಾ ಕೇಶವನ್ನ ಕೇಳ್ತಾನೆ, ಏನ್ ಸುಡ್ತಾ ಇದೀಯಾ ಅಂತ. ಆಗ ಕೇಶವ್ ಸುಶೀಲ್ ಹೇಳಿದಾಗೆ ಪಾರ್ಟಿಯ ಪೋಸ್ಟರ್ಗಳನ್ನ ಸುಡ್ತಾ ಇದೀವಿ ಅಂತ ಹೇಳ್ತಾನೆ. ಆದ್ರೆ ಅಬ್ದುಲ್ಗೆ ಒಂದು ಕೆಟ್ಟ ವಾಸನೆ ಅಲ್ಲಿ ಬರ್ತಾ ಇರ್ತದೆ, ಅದು ಮಾಂಸ ಸುಟ್ಟ ವಾಸನೆ ಆಗಿರ್ತದೆ. ಅಬ್ದುಲ್ ಆ ಪೇಪರ್ ಹಾಕ್ತಿದ್ದ ಕೇಶವನನ್ನು ತಡಿತಾನೆ. ಹಾಗೆ ಕೆಲವು ನಿಮಿಷ ಅವನು ತಡೆದಾಗ ಬೆಂಕಿ ಕಡಿಮೆ ಆಗುತ್ತೆ. ಆಗ ಬಗ್ಗಿ ನೋಡ್ತಾನೆ ತಂದೂರಿ ಒಲೆಯಲ್ಲಿ ಅವನಿಗೆ ಒಂದು ಮಾಂಸದ ತುಂಡುಗಳ ಹಾಗೆ ಕಾಣಿಸ್ತವೆ. ಸೊ ಆತ ಕೇಶವ್ ಕೇಳ್ತಾನೆ, ಏನಿದು ಅಂತ ಕೇಳಿದಾಗ ಕೇಶವ್ ಆ ಕುರಿಯನ್ನು ಸುಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಇದನ್ನೆಲ್ಲ ಸುಶೀಲ್ ದೂರದಲ್ಲಿ ಬಚ್ಚಿಟ್ಕೊಂಡು ನೋಡ್ತಾ ಇರ್ತಾನೆ. ಸೊ ಅದೇ ಸಮಯಕ್ಕೆ ಅಬ್ದುಲ್ಲಾ ಫೋನ್ ಮಾಡಿದಂತ ಪೊಲೀಸ್ ಸ್ಟೇಷನ್ ಇಂದ ಇನ್ನಷ್ಟು ಪೊಲೀಸರು ಅಲ್ಲಿಗೆ ಬರ್ತಾರೆ. ಯಾವಾಗ ಇನ್ನಷ್ಟು ಪೊಲೀಸರು ಅಲ್ಲಿ ಬರ್ತಾರೋ ಆ ಬಚ್ಚಿಟ್ಟುಕೊಂಡು ನೋಡ್ತಿದ್ದಂತ ಸುಶೀಲ್ ಅಲ್ಲಿಂದ ಪರಾರಿಯಾಗ್ಬಿಡ್ತಾನೆ. ಅಲ್ಲಿಗೆ ಬಂದ ಪೊಲೀಸರು ಪೂರ್ತಿಯಾಗಿ ಆ ಬೆಂಕಿಯನ್ನು ನಿಲ್ಲಿಸಿ ಒಳಗಿದ್ದಂಥ ಮಾಂಸದ ತುಂಡುಗಳನ್ನ ಆಚೆ ತೆಗಿತಾರೆ. ಆಚೆ ತೆಗೆದಾಗ ಎಲ್ಲರೂ ಗಾಬರಿ ಆಗ್ತಾರೆ. ಅದು ಕುರಿ ಆಗಿರಲ್ಲ, ಒಂದಷ್ಟು ಮನುಷ್ಯನನ್ನ ಹೋಲುವಂತ ಕೆಲವು ಸುಳಿಗಳು ಮಾತ್ರ ಅಲ್ಲಿ ಸಿಗ್ತಾ ಇರ್ತವೆ. ಆಗ ಅಲ್ಲಿದ್ದಂಥ ಪೊಲೀಸರು ಕೇಶವನ್ ಕೇಳ್ತಾರೆ, ಏನಿದು ಅಂತ ಕೇಳ್ತಾರೆ. ಆಗ ಆತ ಸುಶೀಲ್ ಹೇಳಿದ ಕಥೆಯನ್ನು ಇವ್ರಿಗೆ ಹೇಳ್ತಾನೆ. ಹೇಳಿ ಆಕೆ ನೈನಾ ಅಂತ ಹೇಳ್ತಾನೆ. ಪೊಲೀಸರು ಒಂದು ರೀತಿಯಾಗಿ ಶಾಕ್ ಆಗ್ತಾರೆ. ಅಲ್ಲಿ ಸಿಕ್ಕಂತ ಒಂದು ಅವಶೇಷವನ್ನ FSLಗೆ ಕಳಿಸ್ತಾರೆ, ಫಾರೆನ್ಸಿಕ್ ಲ್ಯಾಬ್ ಕಳಿಸ್ತಾರೆ. ನಂತರದಲ್ಲಿ ನೈನಳ ತಂದೆ ತಾಯಿಯನ್ನು ಆಕೆಯ ಬಾಡಿಯನ್ನು ಗುರುತಿಸೋದಕ್ಕೆ ಕರೆಸ್ತಾರೆ. ನೈನಳ ತಂದೆ ತಾಯಿ ಬಂದು ಆ ಅವಶೇಷವನ್ನು ನೋಡಿದಾಗ ಅವರಿಗೆ ತಮ್ಮ ಮಗಳಂತ ಗುರುತಿಸೋದ್ರಲ್ಲಿ ಅವರು ವಿಫಲರಾಗ್ತಾರೆ. ಆಗ ನೈನಳ ಅವಶೇಷ ಏನಿರ್ತದೆ ಅದರ ಸ್ಯಾಂಪಲ್ ಅನ್ನು DNAಗೆ ಕಳಿಸ್ತಾರೆ. ಸ್ನೇಹಿತರೆ, ಇದು ಭಾರತದಲ್ಲಿ DNA ಮುಖಾಂತರ ಬಾಡಿಯನ್ನು ಗುರುತಿಸಿದ ಮೊದಲ ಕೇಸಾಗುತ್ತೆ. DNA report ಪ್ರಕಾರ ಅದು ಜಸ್ವಂತ್ ಕೌರ್ ಹಾಗೂ ಹರ್ಭಜನ್ ಸಿಂಗ್ ಮಗಳು ನೈನಳ ಬಾಡಿ ಆಗಿರ್ತದೆ. ನೈನಳ ಬಾಡಿಯನ್ನು ಅಟಾಪ್ಸಿ ಕಳಿಸ್ತಾರೆ. ಅಟಾಪ್ಸಿ ರಿಪೋರ್ಟ್ ಪ್ರಕಾರ ಆಕೆ ಸುಟ್ಟಿರಿನಿಂದ ಸತ್ತಿದ್ದಾಳಂತ ರಿಪೋರ್ಟ್ ಬರ್ತದೆ. ಆದ್ರೆ ಅವಳ ದೇಹ ಯಾಕೆ ಈ ಸ್ಥಿತಿಯಲ್ಲಿದೆ ಅನ್ನೋದಕ್ಕೆ ಅಲ್ಲಿ ಕಾರಣಗಳು ತಿಳಿದು ಬರೋದಿಲ್ಲ. ಆಗ ಪೊಲೀಸರು ಎರಡನೇ ಅಟಾಪ್ಸಿಗೆ ಕೋರಿಕೆ ಸಲ್ಲಿಸ್ತಾರೆ. ಸ್ನೇಹಿತರೆ, ಕೋರ್ಟ್ ಯಾವಾಗಲೂ ಮೊದಲನೇ ಅಟಾಪ್ಸಿಗೆ ಪ್ರಾಮುಖ್ಯತೆ ಕೊಡೋದು, ಆದ್ರೆ ಇಲ್ಲಿ ಎರಡನೇ ಅಟಾಪ್ಸಿಗೆ ಕಳಿಸ್ಕೊಡ್ತಾರೆ. ಎರಡನೇ ಅಟಾಪ್ಸಿಯಲ್ಲಿ ನೇನಳ ತಲೆ ಮತ್ತು ಕುತ್ತಿಗೆ ಭಾಗದಲ್ಲಿ ಗುಂಡುಗಳು ಸಿಗ್ತವೆ. ಪೊಲೀಸರು ಆ ಸಿಕ್ಕಂತ ಗುಂಡುಗಳು ಹಾಗೂ ಸುಶೀಲ್ ಶರ್ಮನ ಮನೆಯಲ್ಲಿ ಸಿಕ್ಕ ಶೆಲ್ಗಳಿಗೆ ಮ್ಯಾಚ್ ಮಾಡ್ತಾರೆ. ಅದೆರಡು ಮ್ಯಾಚ್ ಆಗ್ತಿರ್ತವೆ. ಡೆಲ್ಲಿಯಿಂದ ಪರಾರಿಯಾದ ಸುಶೀಲ್ ಎಲ್ಲ ರಾಜ್ಯಗಳಲ್ಲಿ ತಲೆಮರೆಸ್ಕೊಂತಿರ್ತಾನೆ. ಕೊನೆಗೆ ಜುಲೈ 10ನೇ ತಾರೀಕು ಆತ ಬೆಂಗಳೂರಿನಲ್ಲಿ ತನ್ನನ್ನು ತಾನು ಸರೆಂಡರ್ ಮಾಡ್ಕೊಂತಾನೆ. ಪೊಲೀಸರು ಬಂದು ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡೋ ಸಮಯದಲ್ಲಿ ಆತ ತಲೆ, ಗಡ್ಡ, ಮೀಸೆ ಎಲ್ಲವನ್ನು ಬೋಳಿಸಿರ್ತಾನೆ. ಗುರುತೇ ಸಿಗದಷ್ಟು ಬದಲಾಯಿಸಿಕೊಂಡು ಬಿಟ್ಟಿರ್ತಾನೆ. ಪೊಲೀಸರು ಅರೆಸ್ಟ್ ಮಾಡುವಾಗ ಆತ ತನಗೇನು ಗೊತ್ತಿಲ್ಲ, ತಾನು ತೀರ್ಥಯಾತ್ರೆಗೆ ಹೊರಟಿದ್ದೆ ಅಂತ ಕೂಡ ಹೇಳ್ತಾನೆ. ಪೊಲೀಸರು ಆತನನ್ನು ಮತ್ತೆ ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸುಶೀಲ್ ಒಬ್ಬ ಪ್ರಭಾವಿ ರಾಜಕೀಯ ವ್ಯಕ್ತಿಯಾಗಿದ್ದರಿಂದ ಅವನ್ನ ಕಾರ್ನರ್ ಮಾಡ್ತಿದ್ದಾರೆ, ಪೊಲೀಸ್ ಅವರೇ ಇದನ್ನ ಗುಂಡುಗಳನ್ನ ಪ್ಲಾಂಟ್ ಮಾಡಿದ್ದಾರೆ ಅಂತ ಹೇಳಿ ಕೆಲವು ಮಾತುಗಳು ಕೇಳಿ ಬರ್ತವೆ. ಅದೇ ರೀತಿ ಸುಶೀಲ್ ಕೂಡ ಅವನಲ್ಲೂ ಒಂದು ಕಾನ್ಫಿಡೆನ್ಸ್ ಇರ್ತದೆ. ಅದೇನಂತ ಹೇಳಿದ್ರೆ, ಆತ ಈ ಕೃತ್ಯ ಮಾಡ್ಬೇಕಾದ್ರೆ ಯಾವುದೇ ರೀತಿಯಾದಂಥ ಒಂದು ಐ ವಿಟ್ನೆಸ್ ಇರಲ್ಲ, ಅದಕ್ಕೋಸ್ಕರ ಈ ಕೃತ್ಯನ ತಾನು ಮಾಡೇ ಇಲ್ಲ ಅಂತ ಅವನು ವಾದಿಸ್ತಾ ಇರ್ತಾನೆ. ಆದ್ರೆ ಸೋಲಪ್ಪದ ಪೊಲೀಸರು ಇವನ ವಿರುದ್ಧವಾಗಿ ಅನೇಕ ಸಾಕ್ಷ್ಯಗಳನ್ನ ಕಲೆ ಹಾಕ್ತಾರೆ. ಅದರಲ್ಲಿ ಮುಖ್ಯವಾಗಿ ಆ ಕೊಲೆ ನಡೆದ ದಿವಸ ಸುಶೀಲ್ ಧರಿಸಿದಂತ ಬಟ್ಟೆ, ಅದ್ರ ಮೇಲೆ ಇದ್ದಂಥ ಕಲೆಗಳು ನೇನಳ ರಕ್ತಗಳೊಂದಿಗೆ ಮ್ಯಾಚ್ ಆಗ್ತಾ ಇರ್ತದೆ. ಹಾಗೆ ಆತನ ಕಾರಲ್ಲೇ ದೊರೆತಂತ ರಕ್ತದ ಕಲೆಗಳು ಕೂಡ ನೈನಳ ಒಂದು DNAಗೆ ಮ್ಯಾಚ್ ಆಗ್ತಾ ಇರ್ತದೆ. ಸುಶೀಲ್ನ ಕೋರ್ಟ್ ಕರ್ಕೊಂಡು ಹೋಗ್ಬೇಕಾದ್ರೂ ಆತನಲ್ಲಿ ಒಂದು ನಂಬಿಕೆ ಇರ್ತದೆ. ಅದೇನಂತ ಹೇಳಿದ್ರೆ, ಆತನ ಪ್ರಭಾವಿ ಒಂದು ರಾಜಕೀಯ ಸಂಪರ್ಕದಿಂದ ಒಂದೆರಡು ತಿಂಗಳಲ್ಲೇ ನಾನು ಜೈಲಿಂದ ಹೊರಗೆ ಬರ್ತೀನಿ ಅನ್ನೋದು. ಈ ಎಲ್ಲಾ ಸಾಕ್ಷ್ಯಾಧಾರಗಳನ್ನ ಆಧಾರವಾಗಿ ಇಟ್ಕೊಂಡು ಕೋರ್ಟ್ ಆತನಿಗೆ ಮರಣದಂಡನೆ ವಿಧಿಸುತ್ತೆ. ನಂತರದಲ್ಲಿ ಸುಶೀಲ್ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತಾನೆ. ಆಗ ಸುಪ್ರೀಂ ಕೋರ್ಟ್ ಮರಣದಂಡನೆಯನ್ನ ಬದಲಾಯಿಸಿ ಜೀವಾವಧಿ ಶಿಕ್ಷೆಯನ್ನಾಗಿ ಮಾಡ್ತದೆ. 2018 ಡಿಸೆಂಬರ್ ಅಲ್ಲಿ ಸುಶೀಲ್ ಶರ್ಮಾ ಜೈಲಿಂದ ಬಿಡುಗಡೆ ಆಗ್ತಾರೆ. ಆತ ತನ್ನ ಜೀವಾವಧಿ ಶಿಕ್ಷೆಯಲ್ಲಿ 23 ವರ್ಷ ಕಾಲ ಜೈಲಲ್ಲಿ ಕಳೆದಿರ್ತಾನೆ. ಆತ ಜೈಲಲ್ಲಿ ಪೂಜಾರಿಯ ಕೆಲಸವನ್ನು ಮಾಡ್ತಿರ್ತಾನೆ. ಜೈಲಲ್ಲಿದ್ದಂಥ ದಿನಗಳಲ್ಲಿ ಆತ ಬದಲಾವಣೆಯಾಗಿದ್ದಾನೆ ಹಾಗೂ ಆತನಿಂದ ಸಮಾಜಕ್ಕೆ ಯಾವುದೇ ರೀತಿಯಾದಂಥ ಒಂದು ಆತಂಕ ಇಲ್ಲ ಅಂತ ಹೇಳಿ ಈ ನಿರ್ಧಾರವನ್ನು ಕೋರ್ಟ್ ಮಾಡಿರ್ತದೆ. ಪ್ರಸ್ತುತ ಈಗ ಸುಶೀಲ್ ಶರ್ಮಾ ಮ್ಯಾರೇಜ್ ಕೌನ್ಸಿಲಿಂಗ್ ಕೆಲಸವನ್ನು ಮಾಡ್ತಿದ್ದಾನೆ. ದಾಂಪತ್ಯ ಜೀವನದಲ್ಲಿ ಗಂಡ ಹೆಂಡತಿ ಹೇಗಿರಬೇಕು ಹಾಗೂ ಮದುವೆಯ ಪ್ರಾಮುಖ್ಯತೆ ಏನು ಅನ್ನೋದನ್ನ ತಿಳಿಸ್ಕೊಡ್ತಾ ಇರ್ತಾನೆ. ಈತ ಏನೇ ಮಾಡಿದ್ರು ಕೂಡ ನೇನಳ ಖಾಲಿ ಜಾಗವನ್ನು ಮಾತ್ರ ತುಂಬಕ್ಕಾಗಲ್ಲ. ಇವನ ಮುಂಗೋಪ ಮತ್ತೆ ಅನುಮಾನದಿಂದ ನೇನಳ ಜೀವ ಹೋಗಿತ್ತು. ಸ್ನೇಹಿತರೆ, ಈ ಘಟನೆ ನಡೆದ ಸಮಯದಲ್ಲಿ ಡೆಲ್ಲಿಯಲ್ಲಿ ತಂದೂರಿಯಲ್ಲಿ ಮಾಡಿದಂಥ ಯಾವುದೇ ರೀತಿಯಾದಂಥ ಅಡುಗೆ ಕೂಡ ಜನರು ತಿಂತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಆ ತಂದೂರಿ ಒಲೆ ಅಂತ ಬಂದಾಗ ನೇನಳ ನೆನಪಾಗ್ತಿತ್ತು. ಆದ್ರಿಂದ ಯಾರು ಈ ಅಡುಗೆಗಳನ್ನ ಒಂದೆರಡು ತಿಂಗಳು ತಿನ್ನದೆ ಬಿಟ್ಟುಬಿಟ್ಟಿದ್ರು. ಇದು ಡೆಲ್ಲಿಯ ನೇನಾ ಸಾನಿಯಾ ತಂದೂರ್ ಕಾಂಡ್ ಮರ್ಡರ್ ಕೇಸ್. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.